ರಾಷ್ಟ್ರಕವಿ ಕುವೆಂಪು ಅವರ ನೂರ ಹತ್ತೊಂಬತ್ತನೇ ಜನ್ಮದಿನದ ಅಂಗವಾಗಿ ಶಿವಮೊಗ್ಗದಲ್ಲಿಂದು ಕುವೆಂಪು ರಾಷ್ಟ್ರೀಯ ಪುರಸ್ಕಾರ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ, ಸಾಹಿತಿಗಳು, ವಿಮರ್ಶಕರು, ಪ್ರಶಸ್ತಿ ಪುರಸ್ಕೃತರಾದ ಬಂಗಾಳಿ ಸಾಹಿತಿ ಶೀರ್ಷೇಂದು ಮುಖ್ಯೋಪಾಧ್ಯಾಯ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ರಾಷ್ಟ್ರೀಯ ಪುರಸ್ಕಾರ ಪ್ರದಾನ ಸಮಾರಂಭವನ್ನು ಆಚರಿಸ್ತಾ ಇದ್ದೀವಿ.
ವಿನಂತಿ ಮಾಡ್ಕೊಳ್ತೇನೆ. ದಯವಿಟ್ಟು ಎಲ್ಲ ಅತಿಥಿಗಳು ಅವರೊಂದಿಗೆ.
ನಂತರ ಮಧು ಬಂಗಾರಪ್ಪ, ಸರ್ಕಾರ ಕುವೆಂಪು ಜನ್ಮದಿನವನ್ನು ವಿಶ್ವ ಮಾನವ ದಿನವನ್ನಾಗಿ ಆಚರಿಸುತ್ತಿರುವುದು ಹೆಮ್ಮೆಯ ಸಂಗತಿಯಾಗಿದೆ. ಮಾಜಿ ಮುಖ್ಯಮಂತ್ರಿ ಬಂಗಾರಪ್ಪ ಅವರು ಕುವೆಂಪು ಬಗ್ಗೆ ಅಪಾರ ಅಭಿಮಾನ ಹೊಂದಿದ್ದರು. ಬಂಗಾಳಿ ಲೇಖಕ ಶೀರ್ಷೇಂದು ಮುಖ್ಯೋಪಾಧ್ಯಾಯ ಅವರಿಗೆ ಈ ಬಾರಿಯ ಪ್ರಶಸ್ತಿ ನೀಡುತ್ತಿರುವುದು ಸೂಕ್ತವಾಗಿದೆ ಎಂದು ತಿಳಿಸಿದರು.
ಮತ್ತೊಬ್ಬ ಕುವೆಂಪು ಅವರು ಅಂತ ಹೇಳಿದ್ರೂ ತಪ್ಪಾಗ್ಲಾರದು. ಅವ್ರಿಗೆ ನಿಜವಾಗ್ಲೂ ಅವ್ರಿಗೆ ಅರ್ಹತೆ ಇರ್ತಕ್ಕಂಥ ಒಂದು ಅವಾರ್ಡನ್ನ ಇವತ್ತು ಪ್ರತಿಷ್ಠಾನದವರು ಕೊಟ್ಟಿದ್ದಾರೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಆಲೋಚನೆಗಳು ಅವರ ರೀತಿಯಲ್ಲಿ ಅವರು ಹೇಳಿದ್ದು ಇದೆ.
ಸಾಹಿತಿ ಧರಣಿ ಮಾಲಗತ್ತಿ, ಕುವೆಂಪು ಅವರ ವಿಶ್ವಮಾನವ ಪರಿಕಲ್ಪನೆ ಅದ್ಭುತವಾಗಿದೆ. ಅವರ ಸಂಪೂರ್ಣ ಸಾಹಿತ್ಯ ಅಧ್ಯಯನ ಮಾಡಿದರೆ ಸಾತ್ವಿಕ ಮಾರ್ಗದಲ್ಲಿ ಜೀವನ ನಡೆಸಲು ಸಾಧ್ಯವಾಗುತ್ತದೆ. ಹೆಣ್ಣು ಮಕ್ಕಳನ್ನು ಪೂಜನೀಯ ಮನೋಭಾವದಿಂದ ಕುವೆಂಪು ಅವರು ಕಂಡಿದ್ದರು ಎಂದು ತಿಳಿಸಿದರು.
ಇದ್ದಾಗಲೂ ಕೂಡ ಆತ್ಮಶ್ರೀಗಾಗಿ ನಿರಂಕುಶ ಮತಿಗಳಾಗಿ ಅನ್ನುವಂಥದ್ದು ಅವರ ಒಂದೊಂದು ಆಲೋಚನೆ ಕೂಡ ಬಹಳ ಪರಿಪೂರ್ಣವಾದಂಥ ತಾತ್ವಿಕತೆ. ಅದನ್ನು ಎಲ್ಲ ಯುವಕರು, ದೇಶ ಯಾಕೆ ಇಡೀ ವಿಶ್ವವೇ, ಅದರಲ್ಲಿ ಅವರಿಗೆ ವಿಶ್ವಮಾನವ ವಿಶ್ವ ಅವರು ವಿಶ್ವಮಾನವರು ಮತ್ತು ಎಲ್ಲರೂ ವಿಶ್ವಮಾನವರಾಗಲಿ ಅಂತ ಬಯಸ್ತಾ ಇದ್ದವರು.
Kuvempu was such
ಪ್ರಶಸ್ತಿ ಪುರಸ್ಕೃತರಾದ ಶೀರ್ಷೇಂದು ಮುಖ್ಯೋಪಾಧ್ಯಾಯ್, ರಾಷ್ಟ್ರಕವಿ ಕುವೆಂಪು ಅವರು ಅಗಾಧ ಪ್ರತಿಭೆ ಹೊಂದಿದವರು. ಅವರ ಕೆಲವು ಇಂಗ್ಲಿಷ್ ಕವಿತೆಗಳನ್ನು ನಾನು ಅಧ್ಯಯನ ಮಾಡಿದ್ದೇನೆ. ರಾಮಕೃಷ್ಣ ಪರಮಹಂಸ, ವಿವೇಕಾನಂದ ಅವರಿಂದ ಅವರು ಪ್ರಭಾವಿತರಾಗಿದ್ದರು ಎಂದರು.
came to pay their homage to Kuvempu. I now realize that what is Tagore to us, Kuvempu is that to the Kannada people.